ಹತ್ರ ಬಂದಿದ್ದೀರಿ. ಡಬಲ್ ಅವರು ಇವ್ರ ಮೇಲೆ ಕಠಿಣ ಕ್ರಮ ಜರುಗಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಂದು ಇದೇ ಕಚೇರಿ ಮುಂದ್ಗಡೆ ವೀಕ್ಷಕರೇ ನಿಮ್ಮ ಪರವಾಗಿ ನಾನ್ ಕೂರ್ತೀನಿ, ಯಾವುದೇ ಕಾರಣಕ್ಕೆ ಎದ್ದೋಗೋದಿಲ್ಲ. ಇವರು ಆನೇಕಲ್ ತಾಲೂಕಲ್ಲಿ 1 ರೂಪಾಯಿ ಕೆಲಸ ಅಂದ್ರೆ 40 ಪೈಸೆ ಕೆಲಸ ಆಗಿ 60 ರೂಪಾಯಿ ಜೋಬ್ ಇಳಿಸ್ಕೊಂಡ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಹಾಗಾಗಿ ಜಲ್ ಜೀವನ್ ಮಿಷನ್ ನಮ್ಮ ಆನೇಕಲ್ ತಾಲೂಕು ಫೈಲೂರ್ ಫೈಲೂರ್ ಫೈಲೂರ್. ಈವ ಸಮೇತ ಒಪ್ಕೊಂಡಿದ್ದಾರೆ ನಮ್ಮ ಆನೇಕಲ್ ತಾಲೂಕಲ್ಲಿ ಫೈಲೂರ್ ಅಂತ. ರೋಡ್ ಅಗಿಬಾರ್ದು, ಸಿಮೆಂಟ್ ರೋಡ್ಗಳನ್ನ ಅಡ್ಡಡ್ಡ ಹಾಕದು ಹಾಳು ಮಾಡಿ ನಮ್ಮ ಆನೇಕಲ್ನ ಸುಂದರವನ್ನ ಹಾಳು ಮಾಡಿರೋ ಪುಣ್ಯಾತ್ಮ ಯಾವನನ್ನ ಇದ್ದಾನೆ ಅಂದ್ರೆ ಸ್ವಾಮಿ ಇವರೇ ಸ್ವಾಮಿ ನಮ್ಮ ಭಗವಂತ, ನಮ್ಮ AEE ಅವರು. ದಯವಿಟ್ಟು ವಿಠಲ್ ಅಂತ ನೋಡ್ಕೊಂಡ್ಬಿಡಿ ಸ್ವಾಮಿ. ಇಂಥ ಭಗವಂತನ್ನ ನಾವು ದಯವಿಟ್ಟು ಆನೇಕಲ್ಲಲ್ಲಿ ನಾವು ತೆರಿಗೆ ಹಣದಿಂದ ಪೆಟ್ರೋಲ್ಗೆ 4-5 ರೂಪಾಯಿ ರೈಸ್ ಮಾಡಿದ್ರು ಕಣ್ಣು ಮುಚ್ಕೊಂಡು ಕೊಟ್ಕೊಂಡು ಸಂಬಳ ಕೊಟ್ಕೊಂಡಿದ್ದೀರಿ. ಹಾಗಾಗಿ ಇಂಥ ಭಗವಂತನ ಮೇಲೆ ಕಠಿಣ ಕ್ರಮ ಜರುಗಿಸಿಲ್ಲ ಅಂದ್ರೆ ಇಲ್ಲಿನ ಸಿಬ್ಬಂದಿಗಳೇ ವೇಸ್ಟು ಅಂತ ಈಗ ಡಬಲ್ ಇ ಕಂಪ್ಲೇಂಟ್ ಮಾಡ್ತಾ ಇದ್ದೀರಿ. ಕಮಿಷನರ್ವರೆಗೂ ಹೋಗೋಣ. ದಯವಿಟ್ಟು ವೀಕ್ಷಕರೇ, ಈ ಜಲ್ ಜೀವನ್ ಮಿಷನ್ ಅಲ್ಲಿ ಆಗಿರುವ ಅಕ್ರಮಗಳು ನಾನು ಎಲ್ಲೆಲ್ಲೂ ನೋಡಲಿಲ್ಲ, ಅಷ್ಟು ರೀತಿಯಲ್ಲಿ ಅಕ್ರಮಗಳಾಗಿದ್ದಾವೆ. ಹಾಗಾಗಿ ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಳ್ಳಿ. ನಮ್ಮ ಆನೇಕಲ್ ತಾಲೂಕಲ್ಲ, ಇಡೀ ಕರ್ನಾಟಕದಲ್ಲಿ ಯಾವ ತರ ಮೋಸ ಆಗ್ತಾ ಇದೆ ಜಲ್ ಜೀವನ್ ಮಿಷನ್ ಅಂದ್ರೆ ಅಧ್ವಾನ, ಅನ್ಯಾಯ. ನಮ್ಮ ದುಡ್ಡನ್ನ ಅಗಂದು ರೋಡ್ ಎಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ದೇವರಾಣಿಗೂ ಇದಲ್ಲೇ ಸ್ವಾಮಿ ಜಲ್ ಜೀವನ್ ಮಿಷನ್ ಮೋದಿಯ ಕನಸು ನನಸಾಗೆಲ್ಲ ಭಗ್ಗವಾಗಿದೆ. ಇಂತಹ ಅಧಿಕಾರಿಗಳನ್ನ ಕಟ್ಕೊಂಡು ನಾವು ಭಗ್ಗವ ಮಾಡ್ಕೊಂಡಿದ್ದೀರಿ. ಅವ್ರ ಮೇಲಧಿಕಾರಿಗಳು ಇವ್ರ ಮೇಲೆ ಕಠಿಣ ಕ್ರಮ ಜರುಗಿಸಿಲ್ಲ ಅಂದ್ರೆ ಇವ್ರಿಗೂ ಏನೋ ಇದೆ ಇದರಲ್ಲಿ ಅನ್ನೋದನ್ನ ಜನಗಳು ಗೊತ್ತಾಗ್ತಿದ್ ಮುಂಚೆ ಇವ್ರು ಕಠಿಣ ಕ್ರಮ ಜರುಗಿಸ್ಬೇಕು ಅಂತ. ಯಾಕಂದ್ರೆ 4 ಅಡಿ ಆಳ ನಾನು ಕತ್ಕೊಯ್ಕೊಂತೀನಿ ಸ್ವಾಮಿ, ಆನೇಕಲ್ ತಾಲೂಕಲ್ಲಿ 4 ಅಡಿ ಆಳ ಎಲ್ಲೂ ಇಲ್ಲ. ಅಂತಹ ಅಧಿಕಾರಿಗಳನ್ನ AEE ಕುಳ್ಚಿ ಇವರು ಈ ಡಬಲ್ ಇ ಅವರು ಇವ್ರ ಮೇಲೆ ಕಠಿಣ ಕ್ರಮ ಜರುಗಿಸಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಒಂದೇ ವಾರ ಸ್ವಾಮಿ ಇವ್ರಿಗೆ ಬಿಡು ಮಾಡಿಲ್ಲ ಅಂದಾಗ ನಮ್ಮ ಪ್ರಯತ್ನ ಇಲ್ಲಿನೇ ಹೋರಾಟ. ಯಾಕಂದ್ರೆ ಇವ್ರಿಗೆ ನಾನು ಐದಾರು ಸತಿ ಮಾಡಿದ್ದೀನಿ ಸರ್, ಹಿಂಗ್ ಮಾಡ್ತಾ ಇದ್ರೆ ಫೋನ್ ಪಿಕ್ ಮಾಡ್ತಾ ಇಲ್ಲ, ಈ ತರ ಜಲ್ ಜೀವನ್ ಮಿಷನ್ ನಮ್ಗೆ ಫೈಲ್ಯೂರ್ ಆಗ್ತಾ ಇದೆ ಆನೇಕಲ್ ತಾಲೂಕಲ್ಲಿ ಅಂತ ಹೇಳಿದ್ದೀನಿ. ಬಟ್ ನಮ್ ಡಬಲ್ ಇ ಅವರು ಇಲ್ಲ ನಾನು ತಿರ್ಸ್ತೀನಿ ಸರಿಸ್ತೀನಿ ಅಂತ ಇವತ್ತಿನವರೆಗೂ ಸರಿ ಮಾಡ್ಲಿಲ್ಲ. ಹಾಗಾಗಿ ಇವಾಗಲೇ ಹೇಳ್ಬೇಕು, ನೀವು ಎಲ್ಲ ಸ್ವಾಮಿ RCC ರೋಡ್ಗಳನ್ನ ಎಷ್ಟು ಅಧ್ವಾನ ಮಾಡಿದ್ದಾರೆ, ಯಾವತ್ತನ ಈ ಪುಣ್ಯಾತ್ಮ ನೋಡಿದ್ದೀರಾ? ಒಂದ್ ತೋರಿಸಿ ಸ್ವಾಮಿ ಮಗನ, ಈ ಭಗವಂತ ಎಲ್ಲನ ಡಬಲ್ ಇ ಇದಾರಾ ನೋಡಿ, ನಾನು ಚೆನ್ನಾಗಿ ನೋಡಿ ಸ್ವಾಮಿ, ಎಲ್ಲನ್ನ ಬಂದಿದ್ರ ವಿಸಿಟ್ ಬರ್ತಾರೆ ಜೋಬ್ ತುಂಬ್ಕೊಳಕ್ ಮಾತ್ರ ಅನ್ಸುತ್ತೆ. ಹಾಗಾಗಿ ನಾವು ಡಬಲ್ ಇ ಹತ್ರ ಹೇಳ್ತಾ ಇದ್ದೀರಿ ಸರ್, ದಯವಿಟ್ಟು ಇವ್ರ ಮೇಲೆ ತನಿಖೆ ಮಾಡಕ್ ಆಗುತ್ತಾ ಆಗಲ್ವಾ? ಇಲ್ಲ ತನಿಖೆ ಮಾಡಕ್ ಆಗೋದಿಲ್ಲ, ನಾನು ಅವ್ರಿಗೆ ಸಪೋರ್ಟ್ ನನ್ಗೆ ಅದು ಹೇಳ್ಬೇಡಿ ಜನಗಳಿಗೆ. ನಾನು CO ಹತ್ರ ಕೂತ್ಕೊಂತೀನಿ, ನಿಮ್ಗೆ ಆಗಲ್ಲ ಅಲ್ಲಿ ಕೂತ್ಕೊಂತೀನಿ. ಜಲ್ ಜೀವನ್ ಮಿಷನ್ ನಮ್ಮ ಆನೇಕಲ್ ತಾಲೂಕಲ್ಲಿ ಫೈಲೂರ್ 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 ಸರ್. ನೀವು ಡಬಲ್ ಇ ಆಗಿ ನಾವು ಖುದ್ದಾಗಿ ಹೇಳ್ತಾ ಇದ್ದೀನಿ, ಇಂತಹ ಅಧಿಕಾರಿಗಳನ್ನ ಕಟ್ಕೊಂಡು ನಮಗೆ ನಮ್ಮ ಆನೇಕಲ್ ತಾಲೂಕಿನ ಇರೋ ರೋಡ್ಗಳು ಈಗ ನಮ್ಗೆ ದುಡ್ಡೇ ಇಲ್ಲ ಸರ್ಕಾರದಲ್ಲಿ, ಅಂತದ್ರಲ್ಲಿ RCC ರೋಡ್ಗಳೆಲ್ಲ ಹಾಳು ಮಾಡಿರೋದು ಯಾರನ್ನ ಇದ್ದಾರೆ ಅಂದ್ರೆ ಇದೇ ಭಗವಂತ.
ಇಂಥ ದೇವ್ರನ್ನ ನಮ್ಗೆ ಕಾಲ್ ಜೆರಾಕ್ಸ್ಗಳು ಕೊಟ್ರೆ ಆನೇಕಲ್ ತಾಲೂಕಲ್ಲಿ ಮನೆ ಮನೆಗಳಲ್ಲಿ ಇಟ್ಕೊಬೇಕು ಅವ್ರ ಪಾದಗಳನ್ನ. ಹಾಗಾಗಿ ನೀವು ಕಠಿಣ ಕ್ರಮ ಜರುಗಿಸಕ್ ಆಗುತ್ತಾ ಆಗಲ್ವಾ ದಯವಿಟ್ಟು ಹೇಳಿ ಸರ್. ಸಾರ್ವಜನಿಕರು ನೂರಾರು ಜನ ನೋಡ್ತಾ ಇದ್ದಾರೆ ಇವಾಗಲೇ, ಈಗ ಎಷ್ಟೇ ನೂರಾರು ಜನ ಆನೇಕಲ್ ಪೇಜಲ್ಲಿ ನೋಡ್ತಾ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ಬ ಆನೇಕಲ್ ನಾಗರಿಕರು ಇದನ್ನ ಅಚ್ಚಿ ಮಾರಿ ಹಾಕ್ಬೇಕು ಸ್ವಾಮಿ. ಇಂಥ ಅಧ್ವಾನ ಅಧಿಕಾರಿ ಬಂದಾಗ ಅಡ್ಡ ನಿಲ್ಲಿಸಿ ಏನ್ರಿ ನೀವು ಕೆಲಸ ಮಾಡಿದ್ರಿ ಅಂತ ಕೇಳ್ರಿ. ಇವ್ರಿಗೇನ್ ಸಂಬಳ ಕೊಡೋದು ನೀವು ನಾವು ಸ್ವಾಮಿ, ತೆರಿಗೆ ಹಣದಲ್ಲಿ ಸಂಬಳ, ಗೌರ್ಮೆಂಟ್ ಅಲ್ಲಿ ಸಂಬಳ ಇಲ್ಲ, ದುಡ್ಡಿಲ್ಲ ಅಂತಾರೆ ಸ್ವಾಮಿ. ಇಂತಹ ಅಧಿಕಾರಿನ ಬಿಡಬೇಡಿ, ನೀವು ಅಡ್ಡಾಕಿ ಕೇಳಿ, ನಿಮ್ಗೆ ಹಕ್ಕಿದೆ, ನಿಮ್ಮ ದುಡ್ಡು ನಿಮ್ಮ ಹಕ್ಕು. ಈ ರೋಡ್ಗಳ ಅಧ್ವಾನ ಮಾಡಿದ ಈ ಪುಣ್ಯಾತ್ಮ ಒಂದೇ ಒಂದು ಬೋರ್ಡ್ ಹಾಕಿಲ್ಲ ಅಂದ್ರೆ ಈ ಪುಣ್ಯಾತ್ಮ ಇಲ್ಲಿರುವ ಆನೇಕಲ್ಲಲ್ಲಿ ಜಲ್ ಜೀವನ್ ಮಿಷನ್ ಫೈಲ್ಯೂರ್ ಆಗಕ್ಕೆ ಈ ಭಗವಂತನೇ. ಹಾಗಾಗಿ ಡಬಲ್ ಈಗ ಹೇಳ್ತಾ ಇದ್ರಿ, ಅವ್ರ ಮೇಲಧಿಕಾರಿ ಡಬಲಿ ಅವ್ರು ಏನ್ ಹೇಳ್ತಾರ ಕೇಳೋಣ ಅಂತ ಹೇಳ್ತಾ ಕೇಳಿ ಹೇಳಿ ಸರ್, ನಿಮ್ದೇನಿದೆ?
ಈಗ ಹೇಳಿದ್ನೇನಪ್ಪ, ನಾನು ಆಲ್ರೆಡಿ ಆನೇಕಲ್ಗೆ ವಿಸಿಟ್ ಮಾಡಿ ನಾನು ಗೈಡ್ಲೈನ್ಸು ಇಶ್ಯೂ ಮಾಡಿದ್ದೀನಿ. ಗೈಡ್ಲೈನ್ಸ್ ಪ್ರಕಾರ ಕೆಲಸ ಮಾಡೋದಕ್ಕೆ ಹೇಳಿದ್ದೀನಿ. ಕೆಲವೆಲ್ಲ ನೀವು ಹೇಳ್ದಂಗೆ ಲೋಪದೋಷ ಇದಾವೆ, ಅದನ್ನ ರೆಕ್ಟಿಫೈ ಮಾಡಿ ನನಗೆ 2 ದಿನದಲ್ಲಿ ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. 2 ದಿನದಲ್ಲಿ ವರದಿ ಬರೆದಿದ್ರೆ ಅವ್ರ ಮೇಲೆ ಆಕ್ಷನ್ಗೆ ನಾನು ಆಲ್ರೆಡಿ ಬರೀತೀನಿ.
ಇರಿ ಸರ್, ಆಯ್ತಾ ಸರ್? ಈಗ ನೀವು ಯಾವತ್ತು ಬರ್ತೀರಿ ಹೇಳಿ. ನಮ್ಮ ಸಂಘಟನೆ KRS ತಂಡ ಏನಿದೆಯೋ ಆನೇಕಲ್ ತಂಡ, ನಾವೆಲ್ಲರೂ ಬರ್ತೀರಿ. ನೀವು ಹೇಳಿದ ಊರಿಗೆ ಹೋಗೋಣ ಸರ್, ನಾವ್ ಹೇಳಿದ್ದು ಇನ್ನೊಬ್ರು ಹೇಳಿದ್ದಲ್ಲ, ನೀವ್ ಹೇಳಿದ ಊರಿಗೆ ಹೋಗೋಣ. ಅಲ್ಲಿ ಎಲ್ಲೂ ಬೇಕಾದ್ರೂ ಆಗಿರಿ, 4 ಅಡಿ ಆಳ ಸರ್.
ನಾನು ಫೋನ್ ಇಲ್ಲ.
ಇರಿ ಸರ್, ಇರಿ ಸರ್, ಇರಿ, ಜನಗಳಿಗೆ ಹೋಗೋದು ಇನ್ಫಾರ್ಮೇಶನ್ ನೀಟಾಗಿ ಹೋಗ್ಬೇಕು.
ಹೌದು,
4 ಅಡಿ ಆಳ ಹೋಗಿದ್ರೆ
4 ಅಡಿ ಆಳ ಇಲ್ಲ ಬಿಡ್ರಿ.
ಸರ್, 4 ಅಡಿ ಪೇಪರ್ ಅಲ್ಲಿ ಕೊಟ್ಟಿರೋದು 4 ಅಡಿ ಸರ್.
ಎಷ್ಟಪ್ಪ? ಇಲ್ಲ ಇಲ್ಲ ಇಲ್ಲ, ನೀವು
ಎಸ್ಟಿಮೇಟ್ ಅಲ್ಲಿ
4 feet sir, 4 feet,
ತಪ್ಪು ತಿಳ್ಕೊಂಡಿದ್ದೀರಾ.
ಇಲ್ಲ ಇಲ್ಲ,
4 feet sir.
ನೀವು ತಿಳ್ಕೊಂಡು ಮಾತಾಡಬೇಕು.
ಇಲ್ಲ ಸರ್.
2.5 3 DPR ಇದೆ ಸರ್.
4 ಅಡಿ ಅಲ್ಲ ಇರೋದು, 4 ಫೀಟ್ ಅಲ್ಲಪ್ಪ, 0.9
ಸರಿ ಸರ್, ಸರ್
0.9
ಮೀಟರ್ ಅಂದ್ರೆ 3 ಅಡಿ.
3 ಅಡಿ ಅಲ್ಲ ಸರ್, ಸರ್ 3 ಅಡಿ ತೋರಿಸು ಸರ್.
0.7.
3 ಅಡಿ ಇಡೀ ತಾಲೂಕಲ್ಲಿ, ಆನೇಕಲ್ ತಾಲೂಕಲ್ಲಿ ಅಂದ್ರೆ ಎಲ್ಲ ಒಂದತ್ರ ಹೋಗಿರೋದಲ್ಲ, ಒಂದು 100 ಮೀಟರ್ ಚೆಕ್ ಮಾಡ್ಸೋಣ ಅಕ್ಸು ಆಫೀಸ್ ತೆಗೆನ
ಆಮೇಲಿಂದ ಕೆಲವು ರಾಕ್ ಬರುತ್ತೆ, ಕೆಲವು ರಾಕ್ ಬಂದಾಗ ಅದರ ಮೇಲ್ಗಡೆ ಕಾಂಕ್ರೀಟ್ ಹಾಕೋದಕ್ಕೆ ಪ್ರಾವಿಷನ್ ಇರುತ್ತೆ.
ಸರ್. ಸರ್ ಸರ್ ಇದೇ ನೀವು ಹೇಳಿದ್ದು ಈ ಅಧಿಕಾರಿಗಳನ್ನ ಹಿಂದಾಕಿ. ಇರಿ ಸರ್, ಇರಿ ಸರ್, ಆನೇಕಲ್ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಕೇಳ್ಕೊಳ್ಳಿ ಸರ್, ಸರ್ ಕೇಳ್ಕೊಳ್ಳಿ ಸರ್.
ಅದನ್ನ ನಾನು ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡೋಣ. ನಾನು ಬಂದಿದ್ದೀನಿ, ಇನ್ನೂ ಬರ್ತೀನಿ.
ಇಡೀ ಆನೇಕಲ್ ತಾಲೂಕಲ್ಲಿ ರಾಕ್ ಇರೋ ಪ್ಲೇಸು 10% ಕೂಡ ಇಲ್ಲ.
ಇಲ್ಲ ಅಂದ್ರೆ ಬೇಡ, ನಾನು ಹೇಳ್ತಿರೋದು
ಇಲ್ಲ ಹೇಳ್ತಾ ಇದ್ದೀನಿ ಸರ್, ನಾವು ಗುಡ್ಡಗಳ ಪ್ರದೇಶದಲ್ಲಿ ಇಲ್ಲ. ನಾವು ಆನೇಕಲ್ ಅಂದ್ರೆ ಕಲ್ಲಲ್ಲ, ಅದು ಆನೇಕಲ್ ಅನ್ನೋದನ್ನ ನಾವು ತಿರ್ಸ್ಕೊಂಡಿದ್ದೀರಿ. ಅದನ್ನ ಹಳೆ ಹೆಸರು ಹೋದ್ರೆ ಬೇರೆ ಇದೆ ಅಲ್ಲ ಸರ್.
ಹಂಗೆಲ್ಲ.
ಇರಿ ಇರಿ ಕೇಳ್ತೀನಿ, ರಾಕ್ ಅನ್ನೋ ಪ್ರದೇಶ ಆನೇಕಲ್ ತಾಲೂಕಲ್ಲಿ ಇಲ್ಲ. ಎಲ್ಲಿ ನಮ್ಮ ಮುಗಳೂರವರೆಗೂ ಎಂಡವರೆಗೂ ಇಲ್ಲ. ಇದ್ರೂ 10% ಇರ್ಬೋದು, 100% ಅಲ್ಲಿ. ನಿಮ್ಗೆ ಹೇಳ್ತೀನಲ್ವಾ, ನಾವ್ ಹೇಳೋದ್ ಬೇಡ ಪ್ಲೇಸು, ನಾವ್ ಹೇಳೋದ್ ಬೇಡ ಊರು, ನಿಮ್ಗೆ ನೀವೆಲ್ಲ ಲೈವ್ ಆಗ್ತಾ ಇದೆ ಸರ್.
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ರಿ.
ಇರ್ರಿ, ಈಗ ನೀವ್ ಹೇಳಿದ ಊರು, ನೀವ್ ಹೇಳಿದ ಪ್ಲೇಸ್ ಅಲ್ಲಿ 3 ಅಡಿನೇ ಆಗ್ಲಿ ಸರ್, 2 ಅಡಿ ಮೇಲೆ ಹೋಗಿರೋದನ್ನ ನೀವು ತೋರಿಸಿ. ಯಾಕಂದ್ರೆ ಮೇಲೆ ಇರೋದನ್ನ ನಾನು ಕೈಯಲ್ಲಿ ಸರ್, ಗುದ್ಲಿ ಬೇಡ, ಶಂಕೆ ಬೇಡ, ಏನು ಬೇಡ, ನನ್ನ ಕೈಯಲ್ಲಿ ತೋಡಿ ಎಷ್ಟು ಅಡಿ ಇದೆ ನಾನು ತೋರಿಸ್ತೀನಿ. ನೀವ್ ಹೇಳಿದ ಜಾಗದಲ್ಲಿ ನಾನು ಕೈಯಲ್ಲೇ ಮಣ್ಣು ತೆಗಿತೀನಿ. ಆ ಮಟ್ಟಕ್ಕೆ ಹಗರಣ ಆಗಿರೋದು ನಮ್ಮ ಆನೇಕಲ್ ತಾಲೂಕಲ್ಲಿ ಜಲಜೀವನ್ ಮಿಷನ್ ಫೇಲ್ಯೂರ್ ಆಗಿರೋದು. ಇಂಥ ಡಬಲ್ ಇಗಳನ್ನ ಕುಳ್ಸ್ಕೊಂಡು ಕೆಲಸ ಮಾಡಿಸ್ತಿರೋದು ಎಲ್ಲಿ ಮಾಡಿಸ್ತೀರಾ ನೀವು? ಅವ್ರ ಕೈಯಲ್ಲಂತೂ ಮಾಡೋಕ್ಕಾಗಲ್ಲ. ಶಿಸ್ತು ಕ್ರಮ ಜರುಗಿಸಿ ಅಂದ್ರೆ ನೋಡೋಣ ಮಾಡೋಣ ಅಂದ್ರೆ ಆಗೋದಿಲ್ಲ ಸರ್.
ನೋಡೋಣ ಅಲ್ಲ ರೀ, ರಿಪೋರ್ಟ್ 2 ದಿವಸದಲ್ಲಿ ಕೊಡದಿದ್ರೆ ನಾನು ಹೇಳ್ತೀನಲ್ಲ.
ರಿಪೋರ್ಟ್ ಅಲ್ಲ ಸರ್, ಪ್ರತಿ ಆನೇಕಲ್ ತಾಲೂಕಲ್ಲೇ ನೀವು ಬೋರ್ಡ್ ಹೇಳಿದ್ರಿ, ಬೋರ್ಡ್ ವಿಷಯನ ಹೇಳಿದ್ರಿ, ಆನಂತರ ಹಾಕಿದ್ರೆ ಜನಗಳಿಗೆ ಎಷ್ಟು ಇವಾಗ ನಮ್ಗೆ ಗೊತ್ತಿಲ್ಲ.
ಹಾ,
ಇವಾಗ ನೀವೇ ಹೇಳಿದ್ರಿ ಏನಪ್ಪ ನಾವು 4 ಅಡಿ ಅಂತ ಹೇಳಿದ್ರಿ, ನೀವೇನ್ ಹೇಳಿದ್ರಿ ಇಲ್ಲಪ್ಪ 3 ಅಡಿ ಅಂತ ಹೇಳಿ, ನಾವು 4 ಅಡಿ ಅಂತ ತಿಳ್ಕೊಂಡಿದ್ರಿ. ಅದೇ ನೀವು ಬೋರ್ಡ್ ಹಾಕಿದ್ರೆ 1 ಅಡಿ ಸರ್ ಹಾಕ್ಲೇಬೇಕು ಸರ್.
ಬೋರ್ಡ್ನಲ್ಲಿ ಇರೋದಿಲ್ಲ ರೀ.
ಅದು
ಅಲ್ಲಲ್ಲ, ಇಷ್ಟು ಡೆಪ್ತ್ ಅಂತ ಬೋರ್ಡ್ನಲ್ಲಿ ಇರೋದಿಲ್ಲ.
ಸರ್ ಬೋರ್ಡಲ್ಲಿ ಹಾಕೋದು ಅದೇ ಸರ್.
ಎಸ್ಟಿಮೇಟ್, ನೀವು ಅದೇ ತಪ್ಪು ತಿಳ್ಕೊಂಡಿದ್ದೀರಾ.
ಹಾ ಹೇಳಿ ಸರ್,
ಬೋರ್ಡ್ನಲ್ಲಿ ಎಸ್ಟಿಮೇಟೆಡ್ ಕಾಸ್ಟ್ ಇರುತ್ತೆ, ಆಮೇಲೆ ಬೇರೆ ಬೇರೆ ಇನ್ಫಾರ್ಮೇಶನ್ ಇರ್ತದೆ.
ಹೇಳಿ
ಡೆಪ್ತ್ ಗಿಪ್ತು ಅದೆಲ್ಲ ಇರೋದಿಲ್ಲ ಬೋರ್ಡ್ನಲ್ಲಿ.
ಸರ್. ಸರ್
ಬೋರ್ಡಲ್ಲಿ ಇಮ್ಮಿಡಿಯೇಟ್ ಆಗಿ ವಿತಿನ್ 15 ಡೇಸ್ 20 ಡೇಸಲ್ಲಿ ಎಲ್ಲ ಊರುಗಳಿಗೂ ಬೋರ್ಡು ಟೆಂಡರ್ ಕರೆದಿದ್ದೀನಿ. ಟೆಂಡರ್ ಮಾಡಿಬಿಟ್ಟು ಇಮ್ಮಿಡಿಯೇಟ್ ಆಗಿ ಬೋರ್ಡ್ ಫಿಕ್ಸ್ ಮಾಡೋದಕ್ಕೆ ಆಲ್ರೆಡಿ ಕ್ರಮ ತಗೊಂಡಿದ್ದೀನಿ.
ಇರಿ ಸರ್, ಅದಕ್ಕೆ ನಾನು ಹೇಳ್ತೀನಿ. ಈಗ ನಾನು ಕಾಂಟ್ರಾಕ್ಟರ್ ಸರ್, ನಾನು ಗೌರ್ಮೆಂಟ್ ಕೆಲಸ ಗೈಲಲ್ಲಿ ಕೆಲಸ ಮಾಡ್ದವ್ ಸರ್.
ಹ್ಞೂ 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 ಹ್ಞೂ
ಗೈಲಲ್ಲಿ ಕೆಲಸ ಮಾಡಿ 2009 ಯಾರನ್ನ ಕೇಳ್ಕೊಡಿ, ಔಟರ್ ರಿಂಗ್ ರೋಡ್ ಇದೆಯಲ್ಲ, ಮಾಗಡಿ ರೋಡಿಂದ ಔಟರ್ ರಿಂಗ್ ರೋಡಲ್ಲಿ ನಾನೇ ಸರ್ ಹಾಕಿರೋದು ಗ್ಯಾಸ್ ಲೈನು.
ಹ್ಞೂ ಹ್ಞೂ
ಅದಾಗಿ ಡೆಪ್ತು ಆಗಲ್ಲ ಬೋರ್ಡಲ್ಲಿ ಇರಿ ಸರ್, ಇರಿ ಸರ್,
ಅಲ್ಲಿ ಸ್ಪೆಸಿಫಿಕೇಶನ್ ಬೇರೆ ಇರ್ತದೆ.
ಬೋರ್ಡಲ್ಲಿ ಸರ್, ಬೋರ್ಡಲ್ಲಿ ಕಂಪಲ್ಸರಿ ಹಾಕ್ಲೇಬೇಕಂತಿದೆ ಸರ್. ನೀವು ಈಗ ಹೇಳಿ ಸರ್, ಬೋರ್ಡಲ್ಲಿ ಹಾಕಿಲ್ಲ ಅಂದ್ರೆ ಸಾರ್ವಜನಿಕರಿಗೆ ಗೊತ್ತಾ ಇರಿ ಸರ್, ಸಾರ್ವಜನಿಕರಿಗೆ ಗೊತ್ತಾಗ್ಬೇಕಾದ್ರೆ ಅಲ್ಲ ಅದಕ್ಕೆ ಯಾವಾಗ ಸರ್ ರೈತರಿಗೆಲ್ಲ ಗೊತ್ತಾಗುತ್ತಾ ಸರ್?
ಎಸ್ಟಿಮೇಟ್ ನಿಮ್ಗೆ ತಗೊಳೋದಕ್ಕೆ ಅಧಿಕಾರ ಇದೆಯಪ್ಪ.
ಈಗ ಹಳ್ಳಿಯಲ್ಲಿ ಇರಿ ಸರ್, ತುಂಬಾ ಜನಕ್ಕೆ ಹೆಂಗ್ ಹಾಕ್ಬೇಕು ಏನ್ ಹಾಕ್ಬೇಕು ಅಂತ ನಾನು ಇರಿ ಸರ್, ನಾನೊಬ್ಬ ಎಜುಕೇಟೆಡ್, ನನಗೆ ಗೊತ್ತಿಲ್ಲ. ಈಗ ವೆಂಕಟೇಶ್ ಹೇಳೋವರೆಗೂ ಮತ್ತೆ ಇಂಜಿನಿಯರ್ ಹೇಳೋವರೆಗೂ ಇವ್ ನೀವೇ ಹೇಳಿದ್ರಿ 3 ಅಡಿನ 4 ಅಡಿ ಅಂತ ತಿಳ್ಕೊಂಡಿದ್ದೆ. ನೀವು ಬೋರ್ಡಲ್ಲಿ ಹಾಕಿದ್ರೆ ತಾನೇ ಈಗ ಹಾಕ್ದಿರ ಇದ್ದಕ್ಕೆ ಯಾವ ಬೋರ್ಡಲ್ಲಿ ಹಾಕ್ಸ್ಬಾರ್ದು. ಇರಿ ಸರ್, ಇರಿ ಸರ್, 3 ಅಡಿ ಅಂತ ಹಾಕ್ಬಿಟ್ಟಿದ್ರೆ ಪ್ರತಿಯೊಬ್ಬ ರೈತನು 3 ಅಡಿ ಇಲ್ಲ ಅಂತ ಕೇಳ್ತಾ ಇದ್ರು.
ಬೋರ್ಡಲ್ಲಿ JJM ಒಂದು ನಿಮಿಷ ಕೇಳ ಮಹೇಶ್, ಕೇಳ್ರಿ, ಇಲ್ಲಿ ಕೂತ್ಕೊಡ್ರಿ, ಕೂತ್ಕೊಂಡು ಮಾತಾಡಿ.
ಇರ್ಲಿ ಇರ್ಲಿ, ಹೇಳಿ ಸರ್, ಹೇಳಿ ಸರ್.
ಬೋರ್ಡಲ್ಲಿ ಎಷ್ಟು ಲೆಂತು, ಎಷ್ಟು ಕೇರಿ, ಎಷ್ಟು ಇದು ಅಂತ ಎಲ್ಲ ಹಾಕೋದಿಲ್ಲ.
ಲೆಂತ್ ಬೇಡ ಸರ್ ನಮ್ಗೆ.
ಅದೆಲ್ಲ ಹಾಕೋದಿಲ್ಲ. ಈ ಬೋರ್ಡ್ ಬಂದ್ರೆ JJMದೇ ಒಂದು ಗೈಡ್ಲೈನ್ಸ್ ಇದೆ ನಮ್ಮಲ್ಲಿ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅದನ್ನ ಒಂದು ಬೋರ್ಡ್ ರೆಡಿ ಮಾಡಿ ಕಮಿಷನರ್ ತೋರಿಸಿ it's perfect ಅಂತ ಅವ್ರ ಹತ್ರ ತಿಳ್ಕೊಂಡು ಅದ್ರ ಪ್ರಕಾರನೇ ಮಾಡ್ತಾ ಇರೋದು.
ಸರ್ ಎಷ್ಟು ಲಕ್ಷ ಕೋಟಿಗಳು ಸರ್ ಜಲ್ ಜೀವನ್ ಮಿಷನ್?
ಅಲ್ಲ ಇರ್ಬೋದು.
ಇರಿ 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 ಇಡೀ ಲಕ್ಷ ಎಷ್ಟು ಕೋಟಿಗಳ
ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ನಮ್ಮ AEE ಆಮೇಲಿಂದ ನಮ್ಮ ಸ್ಟಾಫು ಕೊಡಬೇಕು.
ಯಾರೋ AEE ಇಲ್ಲಿ ಕಚೇರಿಗೆ ಇದ್ರೆ ಅಲ್ಲ ನಿಮ್ಮ AEE ಅಲ್ಲಿ ಇರಿ ಇರಿ ಸರ್, ನಿಮ್ಮ ನಮ್ಮ ಆನೇಕಲ್ಲಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ?
ಅಲ್ಲ, ಅದನ್ನೆಲ್ಲ ಕ್ರಮ ತಗೊಳ್ಳೋಣ. ನಿಮಗೆ ಯಾವ ಇನ್ಫಾರ್ಮೇಶನ್ ಬೇಕೋ
ಇರಿ ಸರ್, ಸರ್ ಇರಿ ಸರ್, ಒಂದು ನಿಮಿಷ. ಆನೇಕಲ್ಲಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ ಇವರು? ಯಾರು ನಮ್ಮ ವಿಠಲ್ ಅವರು ಎಷ್ಟು ವರ್ಷದಿಂದ ಇದ್ದಾರೆ? ಕೇಂದ್ರ ಸ್ಥಾನದಲ್ಲಿ ವಾಸ ಇರಬೇಕು ಅಂತ ನಿಮ್ಗೆ ಗೈಡ್ಲೈನ್ಸ್ ಅಲ್ಲಿ ಇದೆ, ಇದಾರಾ?
ಅದನ್ನು ಹೇಳ್ತಾ ಇದ್ದೀನಲ್ಲ. ಈಗ
ಈಗ ಇಷ್ಟು ದಿನ ಡೀಸೆಲ್ ನಮ್ಮ ಕಾರಲ್ಲಿ, ಇವಾಗ ಯಾರು ನಮ್ಮ ಗೌರ್ಮೆಂಟ್ ಕಾರಲ್ಲಿ ಬೆಂಗಳೂರಿಗೆ ಬಂದೋಗವ್ರಲ್ಲ, ಯಾರು AEE ಕೊಡ್ತೀರಲ್ವಾ
ಕಾರೇ ಇಲ್ಲ, ಅದು ಗೌರ್ಮೆಂಟ್ car ಅಲ್ಲ, ಅದು ಔಟ್ಸೋರ್ಸ್ನಲ್ಲಿ.
ತಗೊಂಡು ಕಾರ್ ಇಲ್ಲ
ಆ ಔಟ್ಸೋರ್ಸ್ ಅಲ್ಲಿ ಕೊಟ್ಟಿದ್ದಾರಲ್ಲ, ಇರಿ ಸರ್, ಔಟ್ಸೋರ್ಸ್ ಅಲ್ಲಿ ಕಿಲೋಮೀಟರ್ ಲೆಕ್ಕದಲ್ಲಿ ಕೊಡೋದು ಸರ್. ಕಿಲೋಮೀಟರ್ ಎಷ್ಟು ಇರ್ಬೇಕು? ಆನೇಕಲ್, ಆನೇಕಲ್ಲಿಂದ ಕರ್ಕೊಂಡು ಬೆಂಗಳೂರು ಬರೋದು ಯಾರು ಕೊಡ್ತಾರೆ?
ಕಿಲೋಮೀಟರ್ ಕೊಡೋದಿಲ್ಲ ನಾವು. ಒಂದು ಮಂತ್, ಪರ್ ಮಂತ್ಗೆ ಎಷ್ಟು ರೀ ಇರೋದು?
Per month 25,000.
250 litre.
ಅಲ್ಲಲ್ಲಲ್ಲ, ಕಾರ್ ಇದ್ರೆ 250 ಲೀಟ್ರು.
Yes sir.
But ಇದು ವೆಹಿಕಲ್ ಇಲ್ದಿದ್ರೆ 25,000 ಅದೇನೋ ಕೊಡ್ತೀವಲ್ಲಪ್ಪ ನಾವು.
ಹೌದು ಸರ್, ಇದು ಹೈಯರ್ ಮಾಡಿದ್ರೆ 36,000 ರೂಪಾಯಿ ಲಾಸ್ಟ್.
ಹಾಂ.
ಆಯ್ತು, 36,000 ರೂಪಾಯಿ ಸ್ವಾಮಿ.
ಅಷ್ಟೇ.
ಸಿಂಪಲ್ ಆಗಿ ಹೇಳಿ ಸರ್, ನಿಮ್ಮ ಹತ್ರ ಕಾರ್ ಇಟ್ಕೊಂಡಿರ್ತೀರ, ಎರಡು ಸತಿ ಎರಡೆರಡು ಮೂರು ಮೂರು ಸಾವಿರ ಪೆಟ್ರೋಲ್ ಹಾಕ್ಸೋದು ಬರುತ್ತೆ, ಎಷ್ಟು ನೋವಾಗುತ್ತೆ ಸರ್?
ಹ್ಮ್. ಅವನು 10 ಸರಿ ಹಾಕಿದ್ರು ನಾವು ಕೊಡೋದು ಅಷ್ಟೇನೆ.
ಇರಿ ಸರ್. ಅಲ್ಲಲ್ಲ ಹೇಳ್ತೀನಿ ಸರ್.
ಒಬ್ಬ ಡ್ರೈವರ್ದು ಕಾರು ಎಲ್ಲ ಸೇರಿಸಿ ಅಷ್ಟೇ ಕೊಡೋದು.
ಸರ್, ಇಲ್ಲಿ ಕೇಳಿ ಸರ್, ಅದೇ ನಿಮ್ಗೆ ಹೇಳಕ್ ಬರ್ತಾ ಇದ್ದೀನಿ. ಬೆಂಗಳೂರಿಂದ ಅವ್ರು ಬಂದು ಆಫೀಸಲ್ಲಿ ಬೆಚ್ಚ ಕೂತ್ಕೊಂಡು ಎದ್ದು ಬರ್ತಾರೆ, ಅದೇ ಸಾಕು.
ಹ್ಮ್.
ಅವ್ರ ಕಾರ್ ನಾವು ಡೀಸೆಲ್ ಕೊಡೋದಕ್ಕೆ ಹಳ್ಳಿ ಹಳ್ಳಿಗೆ ಓಡಾಡಪ್ಪ ನೀನು, ಆನೇಕಲ್ಲಲ್ಲಿ ವಾಸ ಇರಪ್ಪ, ಆನೇಕಲ್ ತಾಲೂಕಲ್ಲಿ ಎಲ್ಲನ ಆದ್ರೂ ವಾಸ ಇರಪ್ಪ ನೀನು ಅಂತ ನೀವ್ ಹೇಳಿ.
ಹ್ಮ್.
ಅಂದ್ರೆ ಇವ್ರು AAA ಆಗಿರೋದಕ್ಕೆ ಆನೇಕಲ್ಲಲ್ಲೇ ವಾಸ ಇರ್ಬೇಕು.
ಹೌದು.
ಆನೇಕಲ್ಲಲ್ಲಿ ವಾಸ ಇಟ್ಕೊಂಡು ಆ ವಿಲೇಜ್ಗಳಿಗೆ ಹೋಗಿ ನಿನ್ನ ಕೆಲಸ ಏನಾಗ್ತಾ ಇದೆ ನೋಡ್ಕೊಂಡ್ ಬರಪ್ಪ ಅಂತ ನೀವು ಡೀಸೆಲ್ ಕಾಸು ಕೊಡೋದು.
ಹ್ಮ್.
ಯಪ್ಪನ ಮನೆಗೆ ಹೋಗ್ಬಿಟ್ಟು ಬರೋಕೆ ಯಾರು ಕೊಡೋದಿಲ್ಲ. ಬೆಂಗಳೂರಿಗೆ ಬಂದು ನಾವು ಆನೇಕಲ್ಗೆ ಬರ್ತೀನಿ, ನಾನು ಬೆಂಗಳೂರಿಗೆ ಬರ್ತೀನಿ, ಜಮ್ ಅಂತ ಬರೋದು ಕೊಡಲ್ಲ ಸರ್.
ಹ್ಮ್. ಹೌದು.
ನಮ್ಮ ತೆರಿಗೆ ಹಣದಲ್ಲಿ ಲೂಟಿ ಮಾಡ್ಕೊಂಡ್ ತಿಂದು ಗೌರ್ಮೆಂಟ್ ತಗೊಂತಾ ಇದೆಯಲ್ಲ, ಎಲ್ಲ ಹಗಲ್ ಧೋರಣೆ ಮಾಡ್ತಾವ್ರಲ್ಲ, ಇವರೆಲ್ಲ ಮಾಡ್ತಾರೆ, ಕಣ್ಣು ಕಾಣಿಸ್ತಾ ಇಲ್ವಾ ಸರ್ ಗೌರ್ಮೆಂಟ್? ಸರ್, ನನ್ನ ಅನನ್ಸರ್ ಪ್ರಕಾರ ನಾನ್ ಲೆಕ್ಕ ಹಾಕಿದಷ್ಟು ಗೌರ್ಮೆಂಟ್ ಅಧಿಕಾರಿಗಳು ಗಾಡಿಗಳನ್ನ ಮಿಸ್ಯೂಸ್ ಮಾಡ್ಕೊಂಡು ಈ ತರ ಪೆಟ್ರೋಲ್ ಮಿಸ್ಯೂಸ್ ಮಾಡೋದು ಗೌರ್ಮೆಂಟ್ ಒಂದು ತಡೆದ್ರೆ ಎಷ್ಟು ಸಾವಿರ ಕೋಟಿ ಮಿಗುಲುತ್ತೆ ಸರ್ ಗೌರ್ಮೆಂಟ್ಗೆ, ಸ್ಟೇಟ್ ಗೌರ್ಮೆಂಟ್ಗೆ. ಆ ಬದ್ಧತೆ, ಆ ಯೋಗ್ಯತೆ ಆ ಸರ್ಕಾರಗಳಿಗಿಲ್ಲ. ಅದಕ್ಕೆ ನಾವು ಉಟ್ಕೊಂಡಿದ್ದು KRS. ಅರ್ಥ ಆಯ್ತಾ ಸರ್? ಆ ಬದ್ಧತೆ, ಮಾಡ್ಲೇಬೇಕಂತ ಒಂದು ಛಲ ಇದ್ದಿದ್ರೆ ಇಂಥ ಲೂಪ್ ಹೋಲ್ಗಳನ್ನ ಕಟ್ಟಿ ಹಾಕೋದಕ್ಕೆ 2 ನಿಮಿಷ ಸಾಕು ಸರ್. ಅಧಿಕಾರ ಈಗ ನಮ್ಮ ಪ್ರಿಯಾಂಕ್ ಖರ್ಗೆ ಇದ್ದಾರೆ, ಅವ್ರಿಗೆ ಎಷ್ಟೊತ್ತು ಜುಟ್ಟು ಇಟ್ಕೊಬೇಕು, ನಮ್ಮ ಪಂಚಾಯತ್ ರಾಜ್ಯ ಸರಿಯಾಗಿ ಇಟ್ಕೊಬೇಕಂದ್ರೆ ಎಷ್ಟು ಲೂಪ್ ಹೋಲ್ಸ್ ಹೋಗ್ತಾ ಇಲ್ಲ ಸರ್. ಬೆಳ್ಳೊಳಗಡೆ ಬೆಳ್ಳು ಸೆಂಟ್ರಲ್ಲಿ ದುಡ್ಡು ಚೆಲ್ತಾ ಇಲ್ಲ. ಇಂಥ ಒಂದು ವ್ಯಕ್ತಿ 35,000 ಇಲ್ಲ 25,000 ರೂಪಾಯಿ ಹೋಗ್ತಾ ಇದೆ ಪೆಟ್ರೋಲ್ಗೆ ಅಂದ್ರೆ ಎಷ್ಟು ಜನ ಇಂಜಿನಿಯರ್ಗಳಿದ್ದಾರೆ ಸರ್? ಹಂಗಾಗಿ ದಯವಿಟ್ಟು ಸರ್, ನಿಮ್ಮ ರಿಕ್ವೆಸ್ಟ್, ಇವ್ರ ಮೇಲೆ ತನಿಖೆ ಮಾಡ್ಸಂಗಿದ್ರೆ ಮಾಡಿಸಿ, ಇಲ್ಲ ಅಂದ್ರೆ ಇನ್ನೊಂದಿನ ನಾನು ನಿಮ್ಮ ಕೆಲಸಕ್ಕೆ ಬಂದಿಲ್ಲ, ಯಾಕಂದ್ರೆ ಇಲ್ಲ ದಾಖಲೆ ಸಮೇತ ಬರ್ತಾ ಇದೆ. ನಾನು ಬಂದಿದ್ದು ಕಮಿಷನರ್ ಹತ್ರ ಬಂದಿದ್ದು, ಕಮಿಷನರ್ ಕೆಲಸ, ಮೇಡಮ್ ಕೆಲಸ ಮುಗ್ದಿದೆ. ಇವ್ರದ್ದು ಅಲ್ಲೋರ್ಗು ಹೋಗಕ್ ನಾನು ರೆಡಿ ಇದ್ದೀನಿ. ವಿಕಾಸ್, ನಾನು ಯಾರು ಪ್ರಿನ್ಸಿಪಾಲ್ ಸೆಕ್ರೆಟರಿ ಇದ್ದಾರೋ ಅಲ್ಲೋರ್ಗು ಹೋಗ್ತೀನಿ, ನಾನು ಇಲ್ಲಿ ಬಿಡೋದಿಲ್ಲ. ಈ ಪುಣ್ಯಾತ್ಮ ನಮ್ಮ ಆನೇಕಲ್ ತಾಲೂಕಲ್ಲಿ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡಿಸೋದು ಹಾಗೂ ಒಂದು ಯಾವುದೇ ರೀತಿಯಲ್ಲಿ ವಿಸಿಟ್ ಕೊಡದೆ ಅನ್ಯಾಯ ಮಾಡ್ಕೊಂಡು ರೋಡ್ನ ಅಡ್ಡಡ್ಡ ಹಾಕಿಸಿ ನಮ್ಮ ನಮ್ಮ ತೆರಿಗೆ ಹಣನ ಅಧ್ವಾನ ಮಾಡ್ತಾ ಇರೋದು, ಇವ್ರ ಮೇಲೆ ಕ್ರಮ ಜರುಗಿಸಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ನೀವು ಇದರಲ್ಲಿ ಪಾಲುದಾರರು ಅನ್ನೋದು ಮಾತಾಡ್ಬೇಕಾಗ್ತದೆ ಹಾಗೂ ಕಂಪ್ಲೇಂಟ್ ಕೊಡ್ಬೇಕಾಗ್ತದೆ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇವ್ರ ಮೇಲೆ ಕಠಿಣ ಕ್ರಮ ಕಾನೂನಲ್ಲಿ, ನನ್ನ ಪ್ರೆಷರ್ಗಲ್ಲ, ಕಾನೂನಲ್ಲಿ ಏನಿದೆಯೋ ಇವ್ರು ಮಾಡಿರೋ ತಪ್ಪಿಗೆ ಎನ್ಕ್ವೈರಿ ಮಾಡಿಸಿ ಕಾನೂನು ಕ್ರಮ ಜರುಗಿಸಿ ಅಂತ ನಿಮ್ಮಲ್ಲಿ ಕೋರ್ತಾ ಇದ್ದೀನಿ ಸರ್. ಇಷ್ಟಕ್ಕಿಂತ ಜಾಸ್ತಿ ನಿಮಗೂ ನೋವಾಗೋದು ಬೇಡ. ನಿಮ್ಮಲ್ಲಿ ನನ್ನ ರಿಕ್ವೆಸ್ಟ್, ನಮ್ಮ KRS ಪಕ್ಷದ ಸೈನಿಕರ ಕಡೆಯಿಂದ ನಾನು ನಿಮ್ಮ ರಿಕ್ವೆಸ್ಟ್ ಮಾಡ್ತಾ ಇರೋದು, ಇವ್ರಿಗೆ ಒಂದು ತನಿಖೆ ಮಾಡಿಸಿ, ಆ ತನಿಖೆಯಿಂದ ಬರುವ ರಿಪೋರ್ಟ್ ಮೇಲೆ ಇವ್ರ ಮೇಲೆ ಕಾನೂನು ಕಠಿಣ ಕ್ರಮ ಜರುಗಿಸಿ ಅಂತ ನಿಮ್ಮಲ್ಲಿ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ. ಇದು ಸರ್, ನಾನು ನೀವು ತಗೊಳ್ಳೇಬೇಕು. ನೀವು ಹೇಳ್ಬಿಡಿ, ಅದೇನು ಹೇಳ್ತೀರೋ ನೀವು ಹೇಳ್ಬಿಡಿ ಸರ್, ಮುಗಿಸೋಣ ಸಾಕು. ನಿಮ್ಗೂ ಯಾಕಂದ್ರೆ ನಿಮ್ಗೂ ಒಂದು ಟೈಮ್ ಕೊಡಲ್ಲ, ನಿಮ್ಗೆ ಹೇಳಿದ್ದೀನಿ ನಾಲ್ಕೈದು ಸತಿ ಫೋನಲ್ಲಿ ಡೈರೆಕ್ಟ್ ಆಗಿ ಹೇಳಿದ್ದೀನಿ. ನೆಕ್ಸ್ಟ್ ಟೈಮ್ ನಾವು ಧರಣಿಗೆ ಜಾಗ ಮಾಡ್ಕೊಡೋದು ನಿಮಗೆ ಬಿಟ್ಟಿದ್ದು, ಅವ್ರಿಗೇನು ಹೇಳ್ತೀರಿ ಹೇಳಿ.
ಈಗ 2 ಡೇಸಲ್ಲಿ ಅವ್ರಿಗೆ ರಿಪೋರ್ಟ್ ಕೊಡೋಕ್ಕೆ ಹೇಳಿ. ಕೊಡೋದಿಲ್ಲ ಅಂದರೆ ಅದನ್ನೆಲ್ಲ ರೆಕ್ಟಿಫೈ ಮಾಡಿ ಏನಿದ್ರು ಲೂಸ್. ಆಮೇಲೆ ನಾನು ಒಂದು ಮಾರ್ಗಸೂಚಿ ಇಶ್ಯೂ ಮಾಡಿದ್ದೀನಿ.
ಅದೇ ಅವ್ರಿಗೆ ಮೀಟಿಂಗ್ ಫಿಕ್ಸ್ ಮಾಡಿಸ್ತೀನಿ. ಯಾವಾಗ ಹೇಳಿ ಸರ್? ನಾಳೆನೋ ನಾಡಿದ್ದು. ಹ್ಞೂ, ಒಂದು ದಿವ್ಸ ಫಿಕ್ಸ್ ಮಾಡಿ.
ಬನ್ನಿ, ನಾಳೆನಾದರೂ ಬನ್ನಿ, ನಾಳಿದ್ದಾದರೂ ಬನ್ನಿ. ಬಟ್ ಟೈಮಿಂಗ್ ಕೊಟ್ಟರೆ ಟೈಮಿಂಗ್ ಕರೆಕ್ಟಾಗಿ ಬರ್ತೀವಿ.
ಹಾಂ, ಆಯ್ತು.
ಅದು ನೋಡಪ್ಪ, ನೋಡ್ಬಿಟ್ಟು ಅವ್ರದ್ದು ಏನು ರೆಕ್ಟಿಫಿಕೇಶನ್ ಏನೇನು ಇದೆಯಾ ಅದನ್ನು ರೆಕ್ಟಿಫೈಡ್ ಮಾಡಿ.
ಹ್ಞೂ,
ಆಮೇಲಿಂದ ಬೇರೆವು ಅವ್ರು ಹೇಳ್ದಿರೋವು ಒಂದು ಬಿಟ್ಬಿಡಿ, ಬೇರೆವೆಲ್ಲ ಟೋಟಲ್ ಆಗಿ ರೆಕ್ಟಿಫೈಡ್ ಮಾಡಿ ನನಗೆ 2 ಡೇಸಲ್ಲಿ 2 ಡೇಸಲ್ಲಿ ರಿಪೋರ್ಟ್ ಕೊಡಬೇಕು ನನಗೆ.
ಎಲ್ಲ ಅವ್ರದ್ದು ಏನೇನು ಏನೇನಿದೆ ಎಲ್ಲ ಕ್ಲಿಯರಾಗಿ.
ಹಾಂ,
ಸರಿ ಸರ್, ಓಕೆ.
ಓಕೆ.